ಇಕ್ಕಟ್ಟಿನಲ್ಲಿ ಮೊರೆಯಿಟ್ಟರೆ ನಮ್ಮ ಕರ್ತನು ಸದುತ್ತರವನ್ನು ದಯಪಾಲಿಸ್ತಾನೆ. ಕೀರ್ತನೆ 118:50ನೇ ವಚನದಲ್ಲಿ ನೋಡುವಾಗ, ಇಕ್ಕಟ್ಟಿನಲ್ಲಿ ಯೆಹೋವನಿಗೆ ಮೊರೆಯಿಟ್ಟೆನು, ಆತನು ಸದುತ್ತರವನ್ನು ದಯಪಾಲಿಸಿ ನನ್ನನ್ನು ವಿಶಾಲ ಸ್ಥಳದಲ್ಲಿ ಇಟ್ಟನು. ಹೌದು ಪ್ರಿಯರೇ, ಇಕ್ಕಟ್ಟಿನಲ್ಲಿದ್ದೀರಾ, ಸಮಸ್ಯೆಯಲ್ಲಿದ್ದೀರಾ, ಶೋಧನೆಗಳಲ್ಲಿ ಹಾದು ಹೋಗ್ತಾ ಇದ್ದೀರಾ, ನೀವು ಭಯಪಡದೆ ಕರ್ತನನ್ನೇ ದೃಷ್ಟಿಸಿ ನೀವು ಮೊರೆಯಿಡುವುದಾದರೆ ಕರ್ತನು ಸದುತ್ತರವನ್ನು ದಯಪಾಲಿಸ್ತಾನೆ. ಆ ಹೊತ್ತು ದಾವೀದನ ಪ್ರಾರ್ಥನೆಯನ್ನು ಕೇಳಿರುವಂಥ ದೇವರು, ಆ ಹೊತ್ತು ಮೋಶೆಯ ಪ್ರಾರ್ಥನೆ ಕೇಳಿರುವಂಥ ದೇವರು, ದಾನಿಯೇಲನ ಪ್ರಾರ್ಥನೆ ಕೇಳಿರುವಂಥ ದೇವರು ಇವತ್ತು ನನ್ನ ಮತ್ತು ನಿಮ್ಮ ಪ್ರಾರ್ಥನೆ ಕೇಳಲಿಕ್ಕೆ ಶಕ್ತನಾಗಿದ್ದಾನೆ. ಹಾಗಾಗಿ ಇಕ್ಕಟ್ಟಿನಲ್ಲಿರುವಾಗ ನಾವು ಭಯಪಡದೆ, ನಾವು ಕುಂದಿ ಹೋಗದೆ, ನಾವು ಬಲಹೀನರಾಗದೆ, ನಾವು ನಿರಾಶರಾಗದೆ ಕರ್ತನನ್ನೇ ದೃಷ್ಟಿಸಿ ಆತನ ನಂಬಿಕೆಯಲ್ಲಿ, ಆತನ ವಿಶ್ವಾಸದಲ್ಲಿ, ಆತನ ನಿರೀಕ್ಷೆಯಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಕರ್ತನು ಖಂಡಿತವಾಗಿ ನಮಗೆ ಸದುತ್ತರನ ದಯಪಾಲಿಸಿ ನಮ್ಮ.